ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ Ashok Ashok agri studio YouTube ಚಾನಲ್ಗೆ welcome ಮಾಡ್ತಾ. ಸೊ ಈ ಒಂದು ವಿಡಿಯೋದಲ್ಲಿ ಸೊ ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ಅಥವಾ ಎಮ್ಮೆ ಒಂದು ಫಾರಮ್ಗಳಲ್ಲಿ ನಾವು ಹೆಚ್ಚಿನದಾಗಿ ಅಥವಾ ಹಸು ಅಥವಾ ಎಮ್ಮೆ ಯಾವುದರಲ್ಲಾದ್ರೂ ಎರಡರಲ್ಲಿ ಅತಿ ಹೆಚ್ಚು ನೀರನ್ನು ತೆಗೆದುಕೊಂಡ್ರೆ ಆ ಒಂದು ಹಸುಗಳು ಏನಾದರೂ ತೊಂದರೆ ಆಗುತ್ತಾ ಅಥವಾ ಅದರಿಂದ ಏನಾದರೂ ಉಪಯೋಗ ಆಗುತ್ತಾ ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಹೋಗೋಣ. ಸೊ ಮಾತಾಡ್ತಾ ಹೋಗೋಣ. ವಾಟರ್ ಅಂದರೆ ನೀರಿನ ಒಂದು ಪಾತ್ರ ಈ ಒಂದು ಡೈರಿ ಫಾರ್ಮಲ್ಲಿ ಹಸುಗಳ ಒಂದು ಜೀವನದಲ್ಲಿ ನೀರಿನ ಪಾತ್ರ ಅವು ಹಾಲು ಹಿಂಡುವಂತಹ ಒಂದು ಉತ್ಪನ್ನಕ್ಕೆ ಅಂದರೆ ಪ್ರಕ್ರಿಯೆಗಾಗ್ಬೋದು ಅಥವಾ ಮತ್ತೊಂದಕ್ಕಾಗ್ಬೋದು, ಈ ಒಂದು ಪ್ರೋಸೆಸ್ಗೆ ನೀರಿನ ಒಂದು ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನು ಈ ವಿಡಿಯೋದಲ್ಲಿ ಖಂಡಿತ ಮಾತಾಡ್ತಾ ಹೋಗೋಣ. ಸೊ ಯಾವ ಒಂದು ರೀತಿಯಲ್ಲಿ ಈ ನೀರು ಅನ್ನೋದು ಪ್ರಮುಖ ಪಾತ್ರ ವಹಿಸುತ್ತೆ ನಮ್ಮ ಡೈರಿ ಫಾರ್ಮಲ್ಲಿ ನಮ್ಮ ಹಸು ಮತ್ತು ಎಮ್ಮೆಗಳಿಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಸೊ ಅದು ಏನಾದರೂ ತೊಂದರೆ ಆಗಿದೆಯಾ, ನಾವೆಲ್ಲ ನಾವು ಯಾವ ರೀತಿ ನೀರನ್ನು ಅವಕ್ಕೆ ಅನುಕೂಲವಾಗಿ ಇಡ್ತಾ ಇದ್ದೀವಿ ಮತ್ತು ಎಷ್ಟು ಪ್ರಮಾಣದಲ್ಲಿ ನೀರು ಕೊಡ್ತಾ ಇದ್ದೀವಿ, ಕಡಿಮೆ ಕೊಟ್ಟರೆ ಏನಾಗ್ಬೋದು, ಅತಿ ಹೆಚ್ಚು ಕೊಟ್ಟರೆ ಏನಾಗ್ಬೋದು ಅನ್ನೋದನ್ನೇ ಈ ವಿಷಯದಲ್ಲಿ ಮಾತಾಡಬೇಕು. ಸೊ ಮುಖ್ಯವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳೋದನ್ನೇ ಇಷ್ಟೇ. ಸೊ ನೀರನ್ನೋದು ವೆರಿ ಇಂಪಾರ್ಟೆಂಟ್ ಪಾತ್ರವನ್ನು ಪ್ಲೇ ಮಾಡುತ್ತೆ ನಮ್ಮ ಒಂದು ಡೈರಿ ಫಾರ್ಮಲ್ಲಿ ನಮ್ಮ ಹಸು ಮತ್ತು ಎಮ್ಮೆಗಳಿಗೆ ಸಂಬಂಧಪಟ್ಟಂತೆ. ಯಾಕೆ ಆ ಒಂದು ಇಂಪಾರ್ಟೆಂಟ್ ಮುಖ್ಯವಾದ ಪಾತ್ರ ಪ್ಲೇ ಮಾಡುತ್ತೆ ಅಂತ ಅಂದರೆ, ಖಂಡಿತ ನಮ್ಮ ಒಂದು ಬಾಡಿಗೆ ಬೇಕಾಗಿರುವಂತಹ ನೀರಿನ ಪ್ರಮಾಣ ಎಷ್ಟು ಇದೆಯೋ ಅವುಗಳ ಒಂದು ತೂಕಕ್ಕೆ ಸರಿತೂಗುವಂತಹ ಒಂದು ನೀರಿನ ಪ್ರಮಾಣ ಅಷ್ಟು ಬೇಕಾಗುತ್ತೆ. ಸೊ ಯಾವ ರೀತಿ ಅಂದರೆ, ಈಗ ನೀವು ಹಾಲನ್ನೇ ತೆಗೆದುಕೊಳ್ಳಿ, ಒಂದು ಲೀಟರ್ ಹಾಲಿನಲ್ಲಿ ಎಂಬತ್ತ ಐದು ಪರ್ಸೆಂಟು ನೀರೇ ಇರುತ್ತೆ ಅದರಲ್ಲಿ ಹೆಚ್ಚಿನದಾಗಿ. ಸೊ ಅಂತಂದರೆ ಮಿಕ್ಕಿರ್ತಕ್ಕಂಥ ಒಂದು ಫಿಫ್ಟೀನ್ ಪರ್ಸೆಂಟ್ ಅಥವಾ thirteen percent S N F fat ಇರ್ಬೋದು. ಒಂದು ಹಸುಗಳಲ್ಲಾದರೆ ಒಂದು ಫೋರ್ ಪರ್ಸೆಂಟ್ ಫ್ಯಾಟ್ ಇರುತ್ತೆ, ಸೊ ಒಂದು nine percent S N F ಇರುತ್ತೆ. ಸೊ ಎಮ್ಮೆಗಳಾದರೆ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿ ಫ್ಯಾಟ್ ಅನ್ನೋದು ಹೆಚ್ಚಾಗ್ಬೋದು. ಅಂದರೆ ಈಗ ಒಂದು ಹತ್ತು ಲೀಟರ್ ಹಾಲು ಕೊಡುವಂತಹ ಹಸು ಅಥವಾ ಎಮ್ಮೆಗೆ ಸೊ ಒಂದು ಸಾರಿಗೆ ಎಂಟರಿಂದ ಒಂಬತ್ತು ಲೀಟರ್ನಷ್ಟು ನೀರು, ಅಂದರೆ ಏಯ್ಟಿ ಸೆವೆನ್ ಪರ್ಸೆಂಟ್ ವಾಟರ್ ಹೊರಗೆ ಬಂದರೆ ಸೊ ಅದರ ನೀರಿನ ಅವಶ್ಯಕತೆ ಎಷ್ಟಿರುತ್ತೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕಾಗಿರುತ್ತೆ. ಒಂದು ಹತ್ತು ಲೀಟ್ರ್ ಹಾಲು ಕೊಡುವಂಥ ಹಸು ಈಗ ಎಮ್ಮೆ ಅದು ಹತ್ತು ಲೀಟ್ರನ್ನು ಹೊರಗೆ ಕೊಟ್ಟಿದೆ ಅಂತ ಅಂದರೆ ಏಯ್ಟಿ ಸೆವೆನ್ ಪರ್ಸೆಂಟ್ ವಾಟರನ್ನು ಹೊರಗೆ ಹಾಕಿದೆ ಅಂತ ಲೆಕ್ಕ. ಸೊ ಆ ಒಂದು ಬೇಸ್ ಮೇಲೆ ನಾವು ಎಷ್ಟು ಲೀಟರ್ ನೀರನ್ನು ಅದಕ್ಕೆ ಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಇದಕ್ಕಿಂತ ಮುಖ್ಯವಾಗಿ ಹಾಲಿನ ಉತ್ಪಾದನೆಗೆ ನೀರಿನ ಪಾತ್ರ ಏನಿರುತ್ತಪ್ಪ ಅಂತ ಅಂದರೆ, ಮುಖ್ಯವಾಗಿ ನೀರು ಅನ್ನೋದು ಆ ಒಂದು ಆಹಾರದಲ್ಲಿರುವಂತಹ ಪೋಷಕಾಂಶಗಳನ್ನು ದೇಹಕ್ಕೆ ಉತ್ತಮವಾಗಿ ಜೀರ್ಣಕ್ರಿಯೆ ನಡೆಯೋದಕ್ಕೆ, ಆ ಮೆಟಬಾಲಿಸಮ್ ಅನ್ನೋದನ್ನು ತುಂಬ ಸಕ್ರಿಯವಾಗಿ ನಡೆಸೋದಕ್ಕೆ ಒಂದು ಮುಖ್ಯ ವಾಹಕವಾಗಿ ಕೆಲಸ ಮಾಡುತ್ತೆ, ಒಂದು ಮುಖ್ಯ ಮಾಧ್ಯಮವಾಗಿ ಕೆಲಸ ಮಾಡುತ್ತೆ. ಪ್ಲಸ್ ಆ ಒಂದು ಪೋಷಕಾಂಶಗಳನ್ನು ರಕ್ತಕ್ಕೆ ಸರಬರಾಜು ಮಾಡೋದಕ್ಕೆ ಮುಖ್ಯವಾಗಿ ಕೆಲಸ ಮಾಡ್ತಕ್ಕಂಥದ್ದು ವಾಟರ್. ಸೊ ಇವೆರಡೂ ಇಲ್ಲ ಅಂತ ಅಂದರೆ ನೀವು ಎಷ್ಟೇ ರೀತಿಯಲ್ಲಿ ಅಂದರೆ ಸುಮಾರು ಸಾವಿರಾರು ರೂಪಾಯಿ ಖರ್ಚಿಟ್ಬಿಟ್ಟು ದೊ ಆಹಾರವನ್ನು ತಂದುಕೊಂಡು ಹಾಕಿ ನೀರನ್ನು ಹೆಚ್ಚಿನ ಕುಡಿಸ್ತಲೇ ಜಸ್ಟ್ ನೀವು ಉತ್ತಮವಾದ ಆಹಾರ ಕೊಟ್ಟಿದೆ ಅಂತ ಹೇಳಿದ್ರೆ ಹಾಲಿನ ಉತ್ಪಾದನೆಗೆ ತುಂಬ ತೊಂದರೆ ಆಗುತ್ತೆ. ನೋಡಿ, ನಾವಲ್ಲಿ ಖರ್ಚಿಟ್ಟು ಮಾಡುವಂಥ ಆಹಾರದಲ್ಲಿ ಯಾವುದೇ ರೀತಿ ತೊಂದರೆಗಳಾಗುತ್ತೆ. ಅಂದರೆ ತೊಂದರೆಗಳು ನಡೀತದೆ. ನೀರು ಖರ್ಚಿಲ್ಲದೆ ನಾವು ನೀರನ್ನು ಕೊಡದೇ ಇದ್ದರೆ, ಖರ್ಚಿಲ್ಲದೆ ಇರತಕ್ಕಂಥ ಒಂದು ನೀರನ್ನು ಕೊಡದೇ ಇದ್ದರೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದನ್ನು ನೀವು ಆಲೋಚನೆ ಮಾಡಬಹುದಾಗಿದೆ. ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕೊಡೋದು ತುಂಬ ಸೂಕ್ತ ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ. ಸೊ ಈ ನೀರು ಅನ್ನೋದು ಪೋಷಕಾಂಶಗಳನ್ನು ದೇಹಕ್ಕೆ ಸರಬರಾಜು ಮಾಡೋದ್ರ ಮುಖಾಂತರ ಜೀರ್ಣಕ್ರಿಯೆಗೆ ತುಂಬ ಪ್ರಕ್ರಿಯೆಗೆ ಜೀರ್ಣ ಪ್ರಕ್ರಿಯೆಗೆ ಉತ್ತಮವಾದ ಕೆಲಸ ಮಾಡುತ್ತೆ. ಪ್ಲಸ್ ಆ ಪೋಷಕಾಂಶಗಳು ದೇಹದ ಒಂದು ರಕ್ತಕ್ಕಾಗ್ಬೋದು, ಇನ್ನಿತರೆ ಒಂದು ಇದಕ್ಕಾಗ್ಬೋದು ಸಾಗಿಸೋದಕ್ಕೆ ಈ ನೀರನ್ನೋದು ಬೇಕೇ ಬೇಕಾಗುತ್ತೆ. ಸೊ ಆದ್ದರಿಂದ ಕಂಪಲ್ಸರಿ ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ನೀರಿನ ಲಭ್ಯತೆ ಹೆಚ್ಚಿನದಾಗಿ ಇರಬೇಕು. ಸೊ ಅದು ಯಾವ ರೀತಿ ಕೊಡ್ತಾ ಇದೀವಿ ನಾವೀಗ ಅಂತ ಅಂದರೆ, ಸೊ ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಕೊಡಬಹುದು ನಾವು ಹೆಚ್ಚಿನ ಅಂದರೆ ಕಾಮನ್ನಾಗಿ ಕೊಡ್ತಕ್ಕಂಥದ್ದು. ಇಲ್ಲ ಅಂತ ಅಂದರೆ ಮಧ್ಯಾಹ್ನ ಬಿಸಿಲು ಅಂತ ಹೇಳ್ಬಿಟ್ಟು ಕೆಲವರು ಕೊಡ್ತಾರೆ. ಅಂದರೆ ಎಲ್ಲ ಟೈಮಲ್ಲೂ ಹಸುಗಳು ಮತ್ತು ಎಮ್ಮೆಗಳು ನೀರು ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಕೆಲವು ಟೈಮ್ ನಾವು ಆ ಒಂದು ನೀರಿಗೆ ಕರ್ಕೊಂಡೋದಾಗ ಅವು ಕುಡಿಯದೇ ಇದ್ದರೆ ಅದಕ್ಕೆ ಬಾಯಾರಿಕೆ ಆಗಿಲ್ಲ, ದಣಿದಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕರ್ಕೊಬಂದು ಕಟ್ಟಿದರೆ ಆವತ್ತೆಲ್ಲ ಅದಕ್ಕೆ ನೀರಿಲ್ದಲೇ ಇಡುವಂತಹ ಸನ್ನಿವೇಶಗಳು ಸಹ ನಾವು ಸೃಷ್ಟಿ ಮಾಡಿದ್ದೀವಿ. ಸೊ ಆ ರೀತಿ ಮಾಡಬಾರ್ದು. ಹಾಗಾದರೆ ನೀರನ್ನು ನಾವು ಯಾವ ರೀತಿ ಕೊಡಬೇಕು ಅಂತ ಅಂದರೆ, ಒಂದು ಫ್ರೀ ರೇಂಜಲ್ಲಿ ಟ್ವೆಂಟಿ ಫೋರ್ ಅವರ್ ನೀರು ಲಭ್ಯತೆ ಇರೋ ರೀತಿಯಲ್ಲಿ ನಾವು ಇಟ್ಟಿದ್ದೇ ಆದರೆ ಅವು ಯಾವಾಗ ಬೇಕೋ ಆಗ ನೀರನ್ನು ಕೊಡೋದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಹಾಲು ಉತ್ಪಾದನೆಗೆ ತುಂಬಾ ಸಹಕಾರಿಯಾಗುತ್ತೆ ಈ ಒಂದು ನೀರು ಅಂತಕ್ಕಂಥದ್ದು. ಸೊ ಆದ್ದರಿಂದ ಅತಿ ಹೆಚ್ಚು ನೀರನ್ನು ನಮ್ಮ ಡೈರಿ ಫಾರ್ಮ್ಗಳಲ್ಲಿ ನಾವು ಮೇಂಟೈನ್ ಮಾಡಬೇಕು, ಶುದ್ಧ ನೀರನ್ನು ಮೇಂಟೈನ್ ಮಾಡಬೇಕು ಓಪನ್ ತೊಟ್ಟಿಗಳಲ್ಲಿ. ಸೊ ಫ್ರೀ ರೇಂಜಲ್ಲಿ ನಾವು ಹಸು ಅಥವಾ ಎಮ್ಮೆಗಳಿಗೆ ನೀರನ್ನು ಲಭ್ಯ ಆಗೋ ರೀತಿ ಕೊಟ್ಟಿದ್ದೆ ಆದರೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅದು ಅಂದರೆ ಹೆಚ್ಚಿನ ಪ್ರಮಾಣದ ನೀರು ಅವಶ್ಯಕತೆ ಇರ್ತಕ್ಕಂಥದ್ದು ಡೈರಿ ಫಾರ್ಮ್ಗಳಿಗೆ. ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡೋ ಹಸುಗಳಿಗೆ ಅತಿ ಹೆಚ್ಚು ನೀರು ಬೇಕಾಗುತ್ತೆ. ಕಡಿಮೆ ಇರತಕ್ಕಂಥವ್ರಿಗೂ ಸಹ ಆ ನೀರು ಅನ್ನೋದು ಬೇಕಾಗಿರುತ್ತೆ. ಈಗ ಏಯ್ಟಿ ಸೆವೆನ್ ಪರ್ಸೆಂಟ್ ವಾಟರ್ ಅನ್ನೋದು ಹಾಲಿನ ಮುಖಾಂತರನೇ ಹೊರಗೆ ಬಂದರೆ, ಸೊ ದೇಹ ನಿರ್ವಹಣೆಗೋಸ್ಕರ ಆ ಒಂದು ಮೆಟಬಾಲಿಸಮ್ಗೋಸ್ಕರ ಎಷ್ಟು ನೀರು ಅವಶ್ಯಕತೆ ಇರುತ್ತಲ್ವ, ಸೊ ಆ ಉದ್ದೇಶಕ್ಕೋಸ್ಕರ ನೀರನ್ನೋದು ಖಂಡಿತ ನಮ್ಮ ಡೈರಿ ಫಾರ್ಮ್ಗಳಲ್ಲಿ ಒಂದು ಮುಖ್ಯ ರೋಲನ್ನು ಪ್ಲೇ ಮಾಡುತ್ತೆ. ಇದು ಕಡಿಮೆ ಖರ್ಚಿನಲ್ಲಿ ನಾವು ಕೊಡುವಂತಹ ಅತಿ ಉತ್ತಮವಾದಂತಹ ಒಂದು ಉಪಾಯ ಅಂತಂದು ನಾವು ಹೇಳ್ಬಹುದು. ಸೊ ನೀರನ್ನು ಸದಾ ಕಾಲ ನಿಮ್ಮ ಒಂದು ಇದರಲ್ಲಿ ಲಭ್ಯವಿರೋ ರೀತಿ ಇಟ್ಕೊಂಡಿದ್ದೆ ಆದರೆ ನಿಮ್ಮ ಒಂದು ಡೈರಿ ಫಾರ್ಮ್ನ ಒಂದು ಉತ್ತಮ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೀರಿನ ಲಭ್ಯತೆ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದು. Thank you thank you so much.